ಓಂ ನಮಃ ಶಿವಾಯ. ಶರಣಾರ್ಥಿ ವೀಕ್ಷಕರೇ, ಒಂದು ಮಹತ್ತರವಾದ ಶಕ್ತಿ ಇರುವ ಶಿವಾಲಯದ ಬಗ್ಗೆ ತಿಳಿಸ್ತಾ ಇದ್ದೇನೆ ನೋಡಿ. ಮೆಡಿಕಲಿ ಯಾರಿಗಾದ್ರೂ ಎಷ್ಟಾದ್ರೂ ಪ್ರಾಬ್ಲಮ್ ಇರಲಿ, ಡಾಕ್ಟರ್ ಅತಿ ಸೀರಿಯಸ್ ಅಂತ ಹೇಳಿರ್ಲಿ, ಏನು ತೊಂದರೆ ಇಲ್ಲ. ಕ್ಯಾನ್ಸರ್ ಪೇಷಂಟ್ ಅನ್ನು ಕೂಡ ಈ ಶಿವಾಲಯಕ್ಕೆ ಕಳಿಸಿದ್ದೇನೆ. ಅವ್ರು ಆಲ್ರೆಡಿ ಹಾಸ್ಪಿಟಲ್ ಅಲ್ಲಿ ಆಪರೇಷನ್ ಮಾಡಿಸ್ಕೊಂಡಿದ್ರು, ಆದ್ರೂ ಅವರಿಗೆ ತೊಂದರೆ ಇತ್ತು. ಅಂತ ಪೇಷಂಟ್ ಅನ್ನು ಕೂಡ ಈ ಶಿವಾಲಯಕ್ಕೆ ಕಳಿಸಿದ್ದೇನೆ. ಆ ಶಿವಾಲಯಕ್ಕೆ ಹೋಗಿ ಶಿವನ ಮುಂದೆ ಕುತ್ಕೊಂಡು ಒಂದು ಪ್ರಾರ್ಥನೆ ಮಾಡ್ಕೊಂಡ್ ಬಂದಿದ್ದಾರೆ. ಏನೂ ಮಾಡೋದ್ ಬೇಡ, ಈಶ್ವರನ ಮುಂದೆ ಕುತ್ಕೊಂಡ್ ಬಂದ್ರೆ ಸಾಕು. ನೀವೊಂದು ತೆಂಗಿನಕಾಯಿ ಕೂಡ ದೇವರಿಗೆ ಕೊಡೋದ್ ಬೇಡ, ಒಂದು ಬಾಳೆಹಣ್ಣು ಕೂಡ ಕೊಡೋದ್ ಬೇಡ, ಒಂದು ಊದಿನ ಕಡ್ಡಿ ಕೂಡ ಬೆಳಗೋದ್ ಬೇಡ. ಒಂದ್ ರೂಪಾಯಿ ಖರ್ಚಿಲ್ಲ ಆ ಶಿವಾಲಯಕ್ಕೆ ಹೋದ್ಮೇಲೆ. ಆ ಶಿವಾಲಯಕ್ಕೆ ಹೋದ್ಮೇಲೆ ಆ ಕ್ಯಾನ್ಸರ್ ಪೇಷಂಟ್ ಬಹಳಷ್ಟು ಸುಧಾರಣೆಯನ್ನು ಕಂಡಿದ್ದಾರೆ. ಆ ರಿಪೋರ್ಟ್ ಕೂಡ, ಮೆಡಿಕಲ್ ರಿಪೋರ್ಟ್, ಬೆಂಗಳೂರಿನ ಒಂದು ದೊಡ್ಡ ಹಾಸ್ಪಿಟಲ್ ನಲ್ಲಿ ಮಾಡಿಸಿರ್ತಕ್ಕಂಥ ಮೆಡಿಕಲ್ ರಿಪೋರ್ಟ್ ಕೂಡ ನನ್ನ ಹತ್ರ ಇದೆ. ನೀವು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ವಾಟ್ಸಪ್ ಅಲ್ಲಿ ಕಳಿಸ್ಕೊಡ್ತೇನೆ ಆ ರಿಪೋರ್ಟ್ ಅನ್ನು. ಹಾಗೆ ಕ್ಯಾನ್ಸರ್ ಇರಲಿ, ಹಾರ್ಟ್ ಪ್ರಾಬ್ಲಮ್ ಇರಲಿ, ಇನ್ನು ಯಾವುದೇ ಪ್ರಾಬ್ಲಮ್ ಇರಲಿ, ಆ ಶಿವಾಲಯಕ್ಕೆ ಹೋಗಿ ಬಂದ್ರೆ ಆ ಒಂದು ಆರೋಗ್ಯದಲ್ಲಿ ಬಹಳಷ್ಟು ಸುಧಾರಣೆಯನ್ನು ಕಾಣ್ತೀರಾ. ಅಷ್ಟೇ ಅಲ್ಲ, ಒಬ್ರಿಗೆ ಜ್ವರ ಬರ್ತಾ ಇತ್ತು, ಒಬ್ಬ ಮಹಿಳೆಗೆ ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಸದಾ ಬರ್ತಾ ಇತ್ತು. ಆ ಮಹಿಳೆಯನ್ನು ಕೂಡ ಕಳ್ಸಿಕೊಟ್ಟೆ. ಅಲ್ಲಿ ಹೋಗಿ ಬಂದ್ಮೇಲೆ ಆ ಮಹಿಳೆ ಇವತ್ತಿನವರೆಗೂ ಹಾಸ್ಪಿಟಲ್ಗೆ ಹೋಗಿಲ್ಲ. ಮತ್ತೊಬ್ರು ವ್ಯಕ್ತಿ ಟೆನ್ಷನ್ ಆಗ್ತಾ ಇದ್ರು, ತುಂಬಾ ಟೆನ್ಷನ್. ಆ ವ್ಯಕ್ತಿಯನ್ನು ಕೂಡ ಅದೇ ಶಿವಾಲಯಕ್ಕೆ ನಾನೇ ತುಂಬಾ ಫೋರ್ಸಿಬಲಿ ಕಳಿಸ್ಕೊಟ್ಟೆ. ಯಾಕೆ ಗೊತ್ತಾ? ಈ ನಾ ಇರುವ ಸ್ಥಳದಿಂದ ಆ ಗುಡಿ ಬಂದ್ಬಿಟ್ಟು ಐದುನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಎಂಟು ನೂರು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದಾನೂ ಸಾಕಷ್ಟು ಕ್ಲೈಂಟ್ಸ್ ಅನ್ನ ನಾನು ಆ ಶಿವಾಲಯಕ್ಕೆ ಕಳಿಸ್ಕೊಟ್ಟಿದ್ದೇನೆ. ಮುಂಬೈಯಿಂದ ಕಳಿಸಿದ್ದೇನೆ. ಸಾಂಗ್ಲಿ, ಮುಂಬೈ, ಬೆಳಗಾವ್, ಶಿವಮೊಗ್ಗ ಎಲ್ಲಾ ಕಡೆಯಿಂದ ಆ ದೇವಸ್ಥಾನಕ್ಕೆ ಕಳಿಸ್ಕೊಟ್ಟು ಬಂದೆ. ಅವ್ರು ಹೋಗಿ ಬಂದ್ಮೇಲೆ ಎಲ್ಲರಿಗೂ ಒಳಿತಾಗ್ತಾ ಇದೆ, ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ. ಆ ಟೆನ್ಷನ್ ಆಗ್ತಿರ್ತಕ್ಕಂಥ ವ್ಯಕ್ತಿ ಸಾಕಷ್ಟು ಆರೋಗ್ಯ ಪ್ರಾಬ್ಲಮ್ ಕಾಣ್ತಾ ಇತ್ತು, ಅವ್ರೀಗ ಆರಾಮಾಗಿದ್ದಾರೆ. ಇವತ್ತಿನವರೆಗೂ ಹಾಸ್ಪಿಟಲ್ಗೆ ಹೋಗೇ ಇಲ್ಲ. ಅಂತ ಒಂದು ಶಿವಾಲಯ ಅದ್ವಿತೀಯ ಶಕ್ತಿ ಇರೋ ಶಿವಾಲಯ. ಏನಾದ್ರ ಶಕ್ತಿ ಅಂದ್ರೆ ನೋಡಿ, ನಾಗದೋಷ ಇದ್ರೆ ಆ ದೇವಸ್ಥಾನಕ್ಕೆ ಹೋದ್ರೆ ನಾಗದೋಷ ನಿವಾರಣೆ ಆಗ್ತದೆ. ನೋಡಿ, ಸಾಮಾನ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ನಿವಾರಣೆ ಆಗ್ತದೆ, ಆದ್ರೆ ಇಲ್ಲಿ ಈ ಈಶ್ವರನ ದೇವಸ್ಥಾನಕ್ಕೆ ಹೋದ್ರೆ ನಿವಾರಣೆ ಆಗ್ತದೆ. ಇನ್ನು ಮಾಟ ಮಂತ್ರ, ಆ ಏನು ದೃಷ್ಟಿಯಾಗಿರೋದು, ಈ ರೀತಿ ಶತ್ರು ಬಾಧೆ ಇದ್ರೂ ಕೂಡ ಆ ದೇವಸ್ಥಾನ ಕುತ್ಕೊಂಡ್ ಬಂದ್ರೆ ಸಾಕು, ಏನು ಪೂಜೆ ಮಾಡ್ಸೋದ್ ಬೇಡ, ಏನು ಬೇಡ. ಒಂದು ತಾಸು ಎರಡು ತಾಸು ಕುತ್ಕೊಂಡ್ಬಿಡಿ. ನೋಡಿ, ಯಾರು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು ಭಕ್ತಾದಿಗಳು, ಅವ್ರಿಗೆ ಗೊತ್ತೇ ಇಲ್ಲ. ಹೋಗ್ತಾರೆ, ಒಂದ್ ಐದು ನಿಮಿಷ ಕೈ ಮುಗಿತಾರೆ, ಬಂದ್ಬಿಡ್ತಾರೆ. ಅದು ಹಾಗಲ್ಲ. ಆ ಶಿವನ ಆಶೀರ್ವಾದ, ಆ ಶಿವಲಿಂಗದ ಶಕ್ತಿಯನ್ನು ನೀವು ತಗೋಬೇಕು ಅಂದ್ರೆ ನಿಮ್ಮ ದೇಹಕ್ಕೆ, ನಿಮ್ಮ ಆ ಮನೆಗೆ, ನಿಮ್ಮ ಮನಸ್ಸಿಗೆ ಆ ಶಕ್ತಿ ಬರ್ಬೇಕಂದ್ರೆ ನೀವು ಒಂದ್ ತಾಸು ಎರಡು ತಾಸಾದ್ರೂ ಆ ಗುಡಿಯಲ್ಲಿ ಕುತ್ಕೊಂಡು ಎದ್ದು ಬಂದ್ಬಿಡಿ. ಹ್ಮ್ ಆ ಗುಡಿಯಲ್ಲಿ ರೂಮ್ಸ್ ಕೂಡ ಇದಾವೆ. ಆ ಗುಡಿಯ ಹಿಂದೆ ರೂಮ್ಸ್ ಇದಾವೆ. ಆ ಒಂದ್ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ. ಪ್ರಸಾದನೂ ಇರುತ್ತೆ. ನಿಮ್ಗೇನು ಖರ್ಚು ಬರೋದಿಲ್ಲ. ನಿಮಗೆ ಓನ್ಲಿ ಬಸ್ ಚಾರ್ಜ್ ಅಥವಾ ಟ್ರೈನ್ ಚಾರ್ಜ್. ಟ್ರೈನ್ ಚಾರ್ಜ್ ಬೆಂಗಳೂರಿಂದ ಸೀದಾ ಆ ಊರಿಗೆ ಆ ಟ್ರೈನ್ ಕೂಡ ಇದಾವೆ. ನೀವು ಉತ್ತರ ಭಾರತಕ್ಕೆ ಹೋಗೋಕೆ ಆ ಟ್ರೈನ್ ಹತ್ಬಿಟ್ರೆ ಆ ಗುಡಿಗೆ ಹೋಗಬಹುದು. ಆ ಇಂಥ ಒಂದು ದೇವಸ್ಥಾನ, ಅದ್ವಿತೀಯ ದೇವಸ್ಥಾನ, ಈಶ್ವರನೇ ದೇವಸ್ಥಾನ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ನನಗೆ ಕಾಲ್ ಮಾಡಿ, ನಾನು ಹೇಳ್ತೇನೆ ಎಲ್ಲಿದೆ ಅಂತ. ಬಂಧುಗಳೇ, ನಮ್ಮ ದೂರವಾಣಿ ನಂಬರ್ ಬಂದ್ಬಿಟ್ಟು six three double six double six five seven four two. ನೋಡಿ, ಬಡವರಿಗೆ ಆದ್ಯತೆ. ಒಂದ್ ರೂಪಾಯಿ ನಾನೇನು ಚಾರ್ಜ್ ಮಾಡಲ್ಲ ನಿಮಗೆ. ಬಡವರಾಗಿದ್ರೆ ದಯವಿಟ್ಟು ನೀವೇ ಮೊದಲು ಕಾಲ್ ಮಾಡಿ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆ ತನಕ ರಾತ್ರಿ ನಾನು ಅವೈಲೇಬಲ್ ಇರ್ತೇನೆ. ನಾವು ದುಡ್ಡು ಕೊಡ್ಬೇಕಾ, ಇವ್ರಿಗೆ ಫೋನ್ ಮಾಡ್ಬೇಕಾ ಬೇಡ ಅನ್ನೋ ಮುಜುಗರವೇ ನಿಮ್ಗೆ ಬೇಡ. ಯೋಚನೆನೂ ಮಾಡಬೇಡಿ, ಹಿಂಜರಿಬೇಡಿ, ಆರಾಮ್ ಕಾಲ್ ಮಾಡಿ. ನಮ್ಮ ಗುರುಗಳು ಏನು ನನಗೆ ಆಶೀರ್ವಾದ ಮಾಡಿದರೆ ಆ ಆಶೀರ್ವಾದದ ಮುಖೇನ ಏನು ನಿಮ್ಮ ಕಷ್ಟವನ್ನ, ನಿಮ್ಮ ಸಮಸ್ಯೆಯನ್ನ ಪರಿಹಾರ ಮಾಡಬಹುದು ನಾನು ಮಾಡಿಕೊಡ್ತೇನೆ. ಭಗವಂತನ ಆಶೀರ್ವಾದ ನಿಮಗಿರ್ಲಿ. ಭಗವಂತನ ಆಶೀರ್ವಾದ ಇದ್ರೆ ನೋಡಿ, ಮೃತ್ಯುಂಜಯನಾದ ಈಶ್ವರನ ಆಶೀರ್ವಾದ ಇದ್ರೆ ಯಾವ ರೋಗ ಬೇಕಾದ್ರೂ ವಾಸಿಯಾಗಬಹುದು. ಆತನ ಆಶೀರ್ವಾದ ತಗೊಳ್ಳಿ, ನಿಮ್ಗೆ ಒಳ್ಳೇದಾಗಲಿ.